Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Hi friends, Shikaripura ಬಂದಿದ್ದೀನಿ ಹಸ್ಬೆಂಡ್ ಮನೆಗೆ. ಅವ್ರು ಈ ಸತಿ ಬರೋಕ್ಕಾಗಲ್ಲ ಅಂತಂದರು, ಸೊ ನನಗೆ ಬರೋಕ್ಕೆ ಹೇಳಿದ್ರು.
ನಾನು
ನಾನು ಅದ್ವೈತ ಬಂದಿದ್ದೀವಿ. ಯಾರಿದು? ಏನು ನಿಮ್ಮ ಹೆಸರು?
ಅದ್ವೈತ.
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 ಪಪ್ಪ ಏನಂತ ಕರೀತಾರೆ ನಿಮಗೆ?
ಅದ್ವೈತ.
ಪಪ್ಪ ಏನಂತ ಕರೆಯೋದು ನಿನಗೆ?
ಗೊಂಬೆ.
ಏನಂತ?
ಗೊಂಬೆ.
ಗೊಂಬೆ. ಮಮ್ಮ ಏನಂತ ಕರೆಯೋದು ನಿನಗೆ?
ಗೊಂಬೆ.
ಮಮ್ಮ.
ಮಮ್ಮ. ಚಿನ್ನಿ.
ಚಿನ್ನಿ. ಚಿನ್ನಿ ಅಂತ ಯಾವಾಗ ಕರೆದಿದ್ದೀನಿ ನಾನು? ಮಮ್ಮ ನಿಂಗೆ ಏನಂತ ಕರೆಯೋದು?
ಕಂದ.
ಕಂದ. ನಂದು ಕಂದ, ಇದು ಕಂದ. ಕಂದ ನೋಡಿ, ನಮ್ಮನೆ ಕಂದ ಇದು. ಸಿಕ್ಕಾಪಟ್ಟೆ ತಲಾಟೆ ನೋಡಿ. ಅಲ್ಲಿ ಅವರ ಫ್ರೆಂಡ್ ಪಪ್ಪ ಸಿಕ್ಕಿದ್ರು ಬಂದಾಗ, ಅವರು ಅವ್ರ ಹತ್ರ ಕಿಂಡರ್ ಜಾಯ್ ಕೊಡ್ಸ್ಕೊಂಬಂದಿದ್ದಾರೆ. ಈಗ ಮನೆಯವರು ಏನಾದರೂ ಸ್ಪೆಷಲಾಗಿ ಮಾಡು ಅಂತ ಅಂದರು. ಸೊ ಚಿಕನ್ ತೊಗೊಂಬಂದಿದ್ದೀನಿ. ಚಿಕನ್ ಬಿರಿಯಾನಿ ಮಾಡಿ ಕಬಾಬ್ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಸಿಂಪಲಾಗಿ ಮಾಡ್ತೀನಿ ಯಾವಾಗಲೂ ಬಿರಿಯಾನಿನ. ಸೊ ಇವತ್ತು ಕೂಡ ಹೆಂಗೆ ಮಾಡ್ತೀನಿ ಅಂತ ಹೇಳ್ಕೊಡ್ತೀನಿ. ಅಂದರೆ ನಾನೆಲ್ಲ ರೆಡಿ ಮಾಡಿ ವಿಡಿಯೋ ಮಾಡ್ತೀನಿ, ವೆಯ್ಟ್ ಮಾಡಿ ಫ್ರೆಂಡ್ಸ್. ಈಗ ಬಿರಿಯಾನಿ ಮಾಡೋದಕ್ಕೆ ರೆಡಿ ಮಾಡ್ತೀನಿ. ಇದೇ ಚಿಕ್ಕದೊಂದು ಕುಕ್ಕರ್ ಇದೆ, ಅದೇ ಕುಕ್ಕರಲ್ಲಿ ಮಾಡೋಣ ಅಂಥೇಳಿ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಈ ಥರ ಉದ್ದಕ್ಕೆ ಹೆಚ್ಕೊಬೇಕು, ಚೆನ್ನಾಗಾಗತ್ತೆ. ಅಂದರೆ ತುಂಬಾ ಬಾಡಿಸ್ಬೇಕು ಅದನ್ನ, ಅಂದರೆ ಸುಮಾರು ತನಕ ಬಿಡಬೇಕು. ಈರುಳ್ಳಿ ಚೆನ್ನಾಗಿ ಡ್ರೈ ಆಗೋ ತನಕ ವೆಯ್ಟ್ ಮಾಡಬೇಕು. ಸೊ ಒಂದೆರಡು ಟೊಮೆಟೊ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ತೊಗೊಂಡಿದ್ದೀನಿ. ಖಾರ ಇಲ್ಲ ಅದು, ಸೊ ಹಾಗಾಗಿ ಅದೊಂದಷ್ಟು ತೊಗೊಂಡಿದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಈ ಥರ. ಸೊ ಶುಂಠಿ ಬೆಳ್ಳುಳ್ಳಿನೂ ಕೂಡ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಇದು ಕಬಾಬಿಗೆ ಪ್ಲಸ್ ಬಿರಿಯಾನಿಗೂ ಎರಡಕ್ಕೂ ಸೇರಿಸಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಈಗ. ಆಮೇಲೆ ಒಂದು ಒಂದೆರಡು ಪೀಸ್ ಚಕ್ಕೆ, ಒಂದೆರಡು ಲ ಏಲಕ್ಕಿ, ಚಕ್ಕರೆ ಮೊಗ್ಗು ಒಂದೆರಡು, ಹಾಗೆ ಲವಂಗ ಒಂದು ಆರು ತೊಗೊಂಡಿದ್ದೀನಿ. ಆಮೇಲೆ ರುಬ್ಬಕ್ಕೂ ಕೂಡ ಹಾಕಿದ್ದೀನಿ ನಾನು. ರುಬ್ಬಕ್ಕೆ ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ಅದೇನು ಒಗ್ಗರಣೆಗೆ ಅಂತ ಹೇಳಿದ್ನಲ್ಲ, ಅದಷ್ಟು ಹಾಕ್ಕೊಂಡಿದ್ದೀನಿ. ಇದೊಂಚೂರು ಸಿಡಿಬೇಕು, ಸಿಡಿಯೋದು ಗೊತ್ತಾಗುತ್ತೆ. ಅಂದರೆ ಲವಂಗ ಸಿಡಿತು ಅಂತಂದರೆ ಇನ್ನೆಲ್ಲದೂ ಆಗಿದೆ ಅಂತ ಹೇಳಿ, ಎಣ್ಣೆಗೆ ಬಿಟ್ಟಿದೆ ಅಂತ ಹೇಳಿ. ಇದಕ್ಕೇನೆ ಈಗ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದಕ್ಕೇ ಈರುಳ್ಳಿನೂ ಹಾಕ್ತಾಯಿದ್ದೀನಿ.
ನೋಡಿ, ಇದು ಈರುಳ್ಳಿ ಬಾಡಿಸ್ತಾ ಇದ್ದೀನಿ. ಇಷ್ಟು ಆಗಬೇಕು. ಒಂಚೂರು ಒಂಚೂರು ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿ ಆಗುತ್ತೆ. ಬೇಕು ಅಂತಂದರೆ ಹಾಕ್ಕೊಬೋದು. ಇದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಒಂಚೂರು ಬೇಗ ಬಾಡುತ್ತೆ. ಇದು ನಮ್ಮಮ್ಮನ ಟ್ರಿಕ್ಸ್ ಇವೆಲ್ಲ, ನಮ್ಮಮ್ಮ ಹೇಳ್ಕೊಟ್ಟಿದ್ದು. ಉಪ್ಪು ಹಾಕಿದ್ರೆ ಬೇಗ ಬಾಡ್ಬಿಡುತ್ತೆ ಈರುಳ್ಳಿ ಅಂತ. ಅಂದರೆ ಈರುಳ್ಳಿಗೂ ಸಹಿತ ಒಂಚೂರು ಉಪ್ಪು ಹಿಡಿಯುತ್ತೆ, ಹಾಗಾಗಿ ಒಂಚೂರು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಒಂದು ಎರಡು ಹಾಕಿದ್ದೀನಿ, ಒಂದು ಹಾಕಿದರೂ ಸಾಕಿತ್ತು ಅಂತ ಅನ್ನಿಸ್ತಾ ಇದೆ. ಬಟ್ ಇರಲಿ, ಅಂದರೆ ಹುಳಿ ಹುಳಿ ಅಂಶ ನಾವೇನು ಹಾಕಲ್ಲ ಅದಕ್ಕೆ, ಹಾಗಾಗಿ ಟೊಮೊಟೊ ಹಾಕಿದ್ರೆ ಅಡ್ಡಿಲ್ಲ. ಈಗ ಕಬಾಬಿಗೆ ಏನೇನು ಕಲಿಸ್ಕೊತೀನಿ ಅಂತ ಹೇಳ್ತೀನಿ ಬನ್ನಿ. ಕಬಾಬಿಗೆ ಚಿಕನ್ ತೊಗೊಂಡಿದ್ದೀನಿ. ಚಿಕನ್ನ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಚಿಕನ್ ಕಬಾಬ್ಗೆ ಏನೇನು ಹಾಕಿ ಮ್ಯಾರಿನೇಟ್ ಮಾಡಬೇಕು ಅಂತ ಹೇಳ್ತೀನಿ. ಚಿಕನ್ ತೊಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಅಷ್ಟಿದೆ ಅಷ್ಟೇ, ಯಾಕೆಂದರೆ ನಾವು ಇಬ್ಬರೇ ಎಲ್ಲ ಇರೋದು ಅಂತ ಹೇಳಿ ಅಷ್ಟೇ ಮಾಡ್ತಿರೋದು. ಚಿಕನ್ನ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿದ್ದೀನಿ ಒಂಚೂರು. ಅಂದರೆ ಪಾಪು ತಿಂತಾಳೆ, ಪಾಪು ಏನು ಜಾಸ್ತಿ ತಿನ್ನೋದಿಲ್ಲ, ಅವಳೊಂದು ಎರಡು ಪೀಸ್ ತಿಂತಾಳೆ ಅಷ್ಟೇ. ಸೊ ಹಾಗಾಗಿ ಒಂಚೂರು ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಅವಳು ತೀರಾ ದೊಡ್ಡದಿದ್ರೆ ಇದು ಮಾಡ್ತಾಳೆ. ಆಮೇಲೆ ತೀರಾ ದೊಡ್ಡ ಪೀಸ್ ಆಯಿತು ಅಂತಂದರೆ ಅದು ಕ್ಲೀನಾಗಿ ಒಳಗಡೆಲ್ಲ ಬೇಯೋದಿಲ್ಲ. ಇದು ಇಟ್ಕೊಂಡಿದ್ದೀನಿ. ಇದಕ್ಕೆ ಫಸ್ಟು ಒಂಚೂರು ಸಾಲ್ಟ್ ಹಾಕ್ತೀನಿ, ಒಂದು ಅರ್ಧ ಸ್ಪೂನ್ ಅಷ್ಟು ಸಾಲ್ಟ್. ಹಾಗೆ ಇದಕ್ಕೆ ಈಗ ಮಸಾಲೆಗಳನ್ನ ಹಾಕ್ಕೊಂತೀನಿ. ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನು. ಇದು ಬೆಳ್ಳುಳ್ಳಿ ಕಬಾಬ್ ಅಲ್ಲ, ನಮ್ಮ ಅಣ್ಣ ಮೊನ್ನೆ ತೋರಿಸ್ಕೊಟ್ನಲ್ಲ ಬೆಳ್ಳುಳ್ಳಿ ಕಬಾಬ್ ಅಂತ ಅಲ್ಲ. ಆಮೇಲೆ ಹಸಿಮೆಣಸಿನ್ಕಾಯಿ ರುಬ್ಕೊಂಡಿದ್ದೆ, ಚೂರು ಹಾಕ್ತೀನಿ ಒಂಚೂರು ಟೇಸ್ಟಿಗೆ. ಖಾರ ಪುಡಿ ಹಾಕ್ತೀನಿ ಆ್ಯಕ್ಚುಲಿ, ಒಂಚೂರು ಟೇಸ್ಟಿಗೆ ಅಂತ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಗರಂ ಮಸಾಲೆ ಎಲ್ಲ ಏನು ರುಬ್ಕೊಂಡಿದ್ನಲ್ಲ ಒಂಚೂರು ಹಾಕ್ತೀನಿ, ಯಾಕೆಂದರೆ ಗರಂ ಮಸಾಲೆ ಪೌಡ್ರನ್ನ ಸಪ್ರೇಟ್ ಹಾಕ್ತೀನಿ ಇದಕ್ಕೆ. ಇದೊಂಚೂರು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ರುಬ್ಬಿರೋದಲ್ಲ, ಒಂಚೂರು ಫ್ಲೇವರಿಗೆ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ.
ಆಮೇಲೆ ಇದು ನೋಡಿ ಚೆನ್ನಾಗಿ ಬಾಡ್ತಾ ಇದೆ ಈಗ. ಟೊಮೊಟೊ ಹಾಕಿದ್ಮೇಲೆ ಆ್ಯಕ್ಚುಲಿ ಚೆನ್ನಾಗಿ ಆಗ್ತಾ ಇದೆ. ಆ್ಯಕ್ಚುಲಿ ಎಲ್ಲದನ್ನು ಪೌಡ್ರ್ ಪೌಡ್ರ್ ಪೌಡ್ರು ಅಂತ ತಂದಿಟ್ಬಿಟ್ಟಿದ್ದೀನಿ. ಚೂರು ಅರಿಶಿಣದ ಪೌಡ್ರ್ ಹಾಕ್ತಾಯಿದ್ದೀನಿ. ಯಾಕೆ ಇವೆಲ್ಲ ಡಬ್ಬಕ್ಕೆ ಹಾಕಿಟ್ಕೊಂಡಿಲ್ಲ, ಡಬ್ಬಕ್ಕೆ ಹಾಕಿಟ್ಕೊಂಡ್ಬೇಕಿತ್ತು. ಕೆಲವೊಂದಷ್ಟೆಲ್ಲ ಸಾಮಾನು ತಂದಿದ್ದೀನಿ, ಕೆಲವೊಂದಷ್ಟು ಸಾಮಾನು ಇಟ್ಟಿಲ್ಲ, ಅವರೊಬ್ಬರೇ ಇರೋದು ಅಂತ ಹೇಳಿ. ಅಚ್ಚ ಖಾರದ ಪುಡಿ ಒಂದು ಮುಕ್ಕಾಲು ಚಮಚ, ಇದೊಂಚೂರು ಖಾರ ಇದೆ, ಅಮ್ಮನ ಮನೆಯಿಂದ ಮಾಡಿ ಕಳಿಸಿದ್ದು ನನಗೆ. ಹಾಗಾಗಿ ಒಂದು ಮುಕ್ಕಾಲು ಚಮಚ ಹಾಕ್ತಿದ್ದೀನಿ ಅಷ್ಟೇ. ಒಂಚೂರು ಗರಂ ಮಸಾಲ ಪೌಡರು ಒಂದು ಕಾಲು ಚಮಚ ಹಾಕಿದ್ರೆ ಸಾಕು ಗರಂ ಮಸಾಲ. ತುಂಬಾ ಈಸಿ, ತುಂಬಾ ಈಸಿ ಇದು ಕಬಾಬ್ ಮಾಡೋದು ಅನ್ಕೊತಿದ್ದೀನಿ. ಯಾಕಂದರೆ ನನಗೆ ಗಂಟೆಗಟ್ಟಲೆ ಮಾಡೋಳಂತೂ ಅಲ್ಲ ನಾನು ಯಾವುದನ್ನು. ಪಟ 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 ಅರ್ಧ ಗಂಟೆಲಿ ನನಗೆ ಅಡುಗೆ ಆಗೋಗ್ಬಿಡ್ಬೇಕು ಅಂತ ಅಂದ್ಕೊಳ್ಳೋಣ ಮನೇಲಾದರೂ ಅಷ್ಟೇ. ಹಾಗೆ ಕಬಾಬ್ ಪೌಡ್ರ್ ಹಾಕ್ತಾಯಿದ್ದೀನಿ. ಇಲ್ಲಿ ಯಾವುದೋ ಸಿಕ್ತು ತೊಗೊಂಬಂದೆ, ಪರವಾಗಿಲ್ಲ ನಡೀತದೆ. ಸೊ ಒಂದು ಕಾಲು ಪ್ಯಾಕೆಟ್ ಹಾಕಿದ್ದೀನಿ.
ಹ್ಮ್.
ಹ್ಞೂ ನನ್ನ ಮಗಳಾಗಲೇ ಊಟ ಅಂತ ಬಂದಿದ್ದಾಳೆ.
ಮಮ್ಮ ಮಮ್ಮ.
ಆಯ್ತಾಯ್ತು. ಹಾಗೆ ಏನಾಗಿದೆ, ಬೆಂದಿದೆ. ಚಿಕನ್ ಹಾಕ್ತಾ ಇದ್ದೀನಿ, ಯಾಕೆಂದರೆ ಅದು ಆಲ್ಮೋಸ್ಟ್ ಬೆಂದಿದೆ, ಸಾಕು. ಇದಕ್ಕೇ ಚಿಕನ್ ಹಾಕ್ಕೊತಾ ಇದ್ದೀನಿ.
ಹ್ಮ್.
ಅಂದರೆ ಒಂಚೂರು ಬೋನ್ ಟೈಪ್ ಇರೋದನ್ನ ತೊಗೊಂಡಿದ್ದೀನಿ ಚಿಕನ್ನ.
ಹ್ಮ್.
ಇದರಲ್ಲಿರೋದು ಆಲ್ಮೋಸ್ಟ್ ತಿನ್ನೋದು ನಾವಿಬ್ಬರೇ. ನಾನು ಒಂದು ಒಂಚೂರು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಅದನ್ನ ಕಲಿಸ್ಕೊತಾ ಇದ್ದೀನಿ. ಒಂಚೂರು ಅದು ಮ್ಯಾರಿನೇಟ್ ಮಾಡಲಿ. ಇನ್ನು ಬಿರಿಯಾನಿ ಆಗೋಷ್ಟೊತ್ತಿಗೆ ಅದು ಮ್ಯಾರಿನೇಟ್ ಚೆನ್ನಾಗಾಗಿರುತ್ತೆ. ಒಂದು ಹಾಫ್ ಆ್ಯನ್ ಅವರ್ ಬೇಕು ಈ ಬಿರಿಯಾನಿ ಆಗೋಕ್ಕೇ. ಅಷ್ಟೊತ್ತಿಗೆ ಕ್ಲೀನಾಗಿ ಮ್ಯಾರಿನೇಟ್ ಆಗುತ್ತದು. ನಮ್ಮ ಅಣ್ಣ ಮಾಡಿದ್ನಲ್ಲ ಅವತ್ತು ಗ್ರೀನ್ ಕಲರ್ ಕಾಣಿಸ್ತಾ ಇತ್ತು ಬೆಳ್ಳುಳ್ಳಿ ಕಬಾಬು, ಬಟ್ ನಾನು ಮಾಡಿರೋದು ರೆಡ್ ಕಲರ್ ಕಾಣಿಸ್ತಾ ಇದೆ ಕಲಸಿದ್ದು. ಸೊ ಒಂದು ಟೂ ಸ್ಪೂನ್ ಹಾಕ್ಕೊಂತೀನಿ. ಸಿಕ್ಕಾಪಟ್ಟೆ ರುಬ್ಬಿಟ್ಟಿದ್ದೀನಿ ಈಗ. ಮನೆ ರುಬ್ಕೊಟ್ಟಿದ್ದೀವೆಲ್ಲ, ಜಾಸ್ತಿ ರುಬ್ಸ್ಕೊಂಬಿಟ್ಟಿದ್ದೀನಿ ಬಿರಿಯಾನಿ ಮಾಡೋ ಖುಷಿಗೆ. ತೊಂದರೆ ಇಲ್ಲ, ಇದಿಟ್ಟರು ಈಗ ನಾಳೆಗೆ. ಶುಂಠಿ ಬೆಳ್ಳುಳ್ಳಿ ಹಾಕಿ ಒಂಚೂರು ಹಸಿ ವಾಸನೆ ಹೋಗ್ತಿದೆ ಅಂತ ಗೊತ್ತಾಗ್ತಿದೆ, ಅಂದರೆ ಅದು ಸ್ಮೆಲ್ ಗೊತ್ತಾಗುತ್ತೆ. ಅದಕ್ಕೇ ಈಗ ನಾನು ಹಸಿಮೆಣಸಿನ್ಕಾಯಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಅಷ್ಟೇ, ನಮಗೆ ಅದು ಹಾಕೊತಿರ್ಬೇಕಾದ್ರೆ ಒಂಚೂರು ಘಾಟ್ ಅಂತ ಅನ್ನಿಸ್ತಾ ಇದೆ ಹುರಿಬೇಕಾದ್ರೆ ಅಂತ ಅನಿಸಿದ್ರೆ ಸಾಕಾಗುತ್ತೆ, ಅಷ್ಟೇ ಸಾಕಾಗುತ್ತೆ. ಇಲ್ಲ ಅಂತಂದರೆ ಮತ್ತೊಂಚೂರು ಎಕ್ಸ್ಟ್ರಾ ಆ್ಯಡ್ ಮಾಡ್ತೀನಿ.
ಈಗ ಅದು ಕೊತ್ತಂಬರಿ ಮತ್ತು ಪುದೀನ ಎಲ್ಲ ಗರಂ ಮಸಾಲೆ ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಅದನ್ನು ಕೂಡ ಹಾಕಿದ್ದೀನಿ.
ಮಮ್ಮ, ನಾನು ಕೂರಿಲ್ಲ, ನಾನು ಕೂರಿಲ್ಲ,
ನೋಡಿ, ಈ ಥರ ಬಂದಿದೆ.
ಯಾರ ಇದು ಕೂರಿಲ್ಲ.
ಇನ್ನೂ ಅದಕ್ಕೆ ನೀರೆಲ್ಲ ಹಾಕಬೇಕು, ನೀರು ರೈಸ್ ಎಲ್ಲ ಹಾಕಬೇಕು. ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ಎರಡು ಕಪ್ಪು ರೈಸಿಗೆ ಮಾಡ್ತಾ ಇರೋದು ನಾನು. ಎರಡು ಕಪ್ ರೈಸಿಗೆ ನಾಲ್ಕು ಕಪ್ ನೀರು ಹಾಕ್ಕೊಂಡಿದ್ದೀನಿ. ಸಮ ಅಳತೆ ತೊಗೊಂಡಿದ್ದೀನಿ, ಎಕ್ಸ್ಟ್ರಾ ಕಮ್ಮಿ ಅಂತ ತೊಗೊಂಡಿಲ್ಲ, ಸಾಕಾಗುತ್ತೆ ಅದು ನೀರು. ಅಂದರೆ ಅಕ್ಕಿಗೆ ಒಂಚೂರು ನೀರು ಜಾಸ್ತಿ ಬೇಕು, ಹಾಗಾಗಿ ವಿಷಲ್ ಹಾಕೋದ್ರಿಂದ ಸಾಕಿದು, ಇಷ್ಟು ಸಾಕು ಅಂತ ಅಂದ್ಕೊಂಡು ತೊಗೊಂಡಿದ್ದೀನಿ. ಇವಳು ಹಿಡ್ಕೊಂಡಿದ್ದಾಳೆ ಅಕ್ಕಿ, ಇಲ್ಲಿದೆ ಅಕ್ಕಿ ತೋರಿಸು ಅಂತ ಹೇಳಿ. ಅಕ್ಕಿಲಿ ಆಟ ನೋಡ್ರಿ ಇವಳ್ದು. ಬಿಡು ಬಿಡು ಅಕ್ಕಿ ಬಿಡು ಬಿಡು.
ಹ್ಮ್
ಓ ದೇವ್ರೇ, ಹೀಗೆ ಈ ಮಕ್ಳ ಕಾಟ ಇದೆಯಲ್ಲ, ಹೀಗೆ ಇದೇ ಲೆವೆಲ್ ಕಾಟ ಎಲ್ಲರ ಮನೆಗೂ ಆಯಿತಾ. ಆಮೇಲೆ ಇಲ್ಲಿ ಪುದೀನ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ ಜಸ್ಟ್ ಹಾಕೋದಕ್ಕೆ. ಅದನ್ನು ಒಗ್ಗರಣೆಗೆ ಹಾಕಬೇಕಿತ್ತು ನಾನು, ಬಟ್ ಈಗ ಹಾಕೋದು ತೊಂದರೆ ಇಲ್ಲ, ಅದ್ರದ್ದು ಘಮ ಚೆನ್ನಾಗಿ ಬರುತ್ತೆ ಪುದೀನ ಮತ್ತು ಕೊತ್ತಂಬರಿದು, ಹಾಗಾಗಿ ಹೆಚ್ಚಿಟ್ಕೊಂಡು. ಕುದೀತಾ ಇದೆ ಇದೀಗ. ಅದಕ್ಕೆ ಅಕ್ಕಿ ಹಾಕ್ತಾ ಇದ್ದೀನಿ. ಕೆಲವೊಂದು ಸತಿ ಮೈಮೇಲೆ ಬಂದ್ಬಿಟ್ಟಂಗೆ ಕೇಳಲ್ಲ. ಮತ್ತು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಮೂರು ವಿಷಲ್ ಬಿಡ್ತೀನಿ. ಕುಕ್ಕರ್ ಇಟ್ಟಿದ್ದೀನಿ, ವಿಷಲ್ ಆಗುತ್ತದೀಗ. ವಿಷಲ್ ಆಗ್ತಿದ್ದಂಗೆ ಒಂಚೂರು ಟೈಮ್ ಆಲ್ರೆಡಿ ಲೇಟ್ ಆಗ್ತಿದೆ, ಕಬಾಬ್ ಮಾಡ್ಕೊಂಡು ಊಟ ಮಾಡೋದೆ. ಅಷ್ಟೊತ್ತಿಗೆ ಬಿರಿಯಾನಿ ಕೂಡ ತಣ್ಣಗಾಗುತ್ತೆ, ಊಟ ಮಾಡೋದು. ಕಬಾಬ್ ಮಾಡೋದಕ್ಕೆ ಅಂತ ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಇನ್ನೊಂದು ಕಡೆ
ಇವಾಗ ಕಟ್ ಮಾಡು,
ನೋಡಿ, ಇದು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಒಂದು ಹಾಫ್ ಆನ್ ಅವರ್ ಮೇಲೆ ಆಯ್ತು ನಾನು ಆ್ಯಕ್ಚುಲಿ ಅದನ್ನು ಕಲಸಿಟ್ಟು.
ಕಟ್ ಮಾಡು.
ಬಿರಿಯಾನಿ ಓಪನ್ ಮಾಡಿದೆ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಉದುರುದ್ರಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಅದು ಟೇಸ್ಟ್ ನೋಡಿದೆ ಅವಾಗ ನಾನು ನೀರು ಹಾಕುವಾಗ ಟೇಸ್ಟ್ ಚೆನ್ನಾಗಿತ್ತು, ಚೆನ್ನಾಗಾಗಿದೆ. ನೋಡಿ ಕಬಾಬು ಬೇಯ್ತಾ ಇದೆ. ಮೊನ್ನೆ ಆಗಿದ್ದು ಬೆಳ್ಳುಳ್ಳಿ ಕಬಾಬ್, ಇವತ್ತು ನಾರ್ಮಲ್ ಕಬಾಬ್. ಇಲ್ಲಿ ನೋಡಿ, ನಾನು ಕಬಾಬ್ ಮಾಡೋಕ್ಕೆ ಅಂತ ಎಣ್ಣೆ ಇಟ್ಟರೆ ಇವಳು ಸಂಡಿಗೆ ಕರ್ದು ಕೊಡು ಅಂತ ಬಂದಳು. ಕರ್ದು ಕೊಟ್ಟೆ ಅವಳಿಗೆ, ಊಟಕ್ಕೆ ನೆಂಚ್ಕೊಳಕ್ಕೆ ಕರ್ದು ತಿಂತಾಳೇನೋ ಅಂತ. ಬಿರಿಯಾನಿ ಹಾಕ್ಕೊಟ್ಟಿದ್ದೀನಿ, ತಿನ್ನೆ ಅಂತಂದರೆ ಇದೆ ಇಲ್ಲಿ ಡ್ಯಾನ್ಸ್ ಆಡ್ತಾ ನಿಂತ್ಕೊಂಡಿದ್ದಾಳೆ. ಅವಳು ಮಾಡ್ತಾಳೆ ವ್ಲಾಗು. ಹೇಳು ಕಂದ, ಹಾಯ್ ಫ್ರೆಂಡ್ಸ್ ಅಂತ ಹೇಳು.
ಹಾಯ್ ಫ್ರೆಂಡ್ಸ್,
ನಾನು ಸಂಡಿಗೆ ತಿಂತಾ ಇದ್ದೀನಿ ಹೇಳಿ.
ಹೆಂಗೆ ತಂಗಿ ಹೋಗಿ.
ಹ್ಞೂ, ನೀವೆಲ್ಲ ಚೆನ್ನಾಗಿ ಮಾಡ್ತಾಳೆ. ಬಿರಿಯಾನಿ ಜೊತೆಗೆ ಅದು ಬೋಟಿ ಏನೋ ಕರ್ಕೊಂಡು ತಿಂತಾ ಇದ್ದಾಳೆ. ತಗೊಂಬಂದಿದೆ ತೋರ್ಸೋಕ್ಕೆ ಅಂತ. ಮಮ್ಮ ಮಾಡೋಗು ನೀನು. ನೋಡಿ, ಇಲ್ಲಿ ಬಂದು ಕೂತ್ಲು ಊಟಕ್ಕೆ. ಒಂದು ತಟ್ಟೆಯಲ್ಲಿ ಸಂಡಿಗೆ, ಇನ್ನೊಂದು ತಟ್ಟೆಯಲ್ಲಿ ಊಟ. ನೀಟಾಗಿ ಮಾಡಬೇಕು.
ಸೂಪರ್ ಬಿರಿಯಾನಿ.
ಬೆಳಿಗ್ಗೆ ಸೂಪರ್ ಬಿರಿಯಾನಿ ಹೇಳಿ ಹೇಳ್ತಾಳೆ. ನಮ್ಮ ಮನೆ ಸುದ್ದಿನೇ ಇಲ್ಲಪ್ಪ. ಪಪ್ಪ ಎಂತ ಮಾಡ್ತಾರೆ ಕಂದ?
ಟಿವಿ ನೋಡ್ತಾ ಇದೆ.
ಟಿ ವಿ ನೋಡ್ತಾ ಇದ್ದಾರೆ.
ಎಲ್ಲ ಮೊಬೈಲ್ ನೋಡ್ತಾ ಇದೆ.
ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ದೀನಿ.
ನೀರು ಕಾಲೇಜು ಖಾರ ಆಗ್ತದೆ, ನೀರು ಕೊಡು.